ಲೇ, ಎಷ್ಟು ಕೊಟ್ಟರು ನಿಂಗೆ ಮಾರ್ಕ್ಸು?
ತುಂಬ ಕಮ್ಮಿ ಕೊಟ್ಟಿದ್ದಾರೆ ಕಣೆ. ನಿಂಗೆಷ್ಟು ಕೊಟ್ಟರು ಹೇಳು?
ಅಯ್ಯೋ, ಹೇಳು ಮಾರಾಯ್ತಿ, ನನ್ನ ಹತ್ರ ಹೇಳಕ್ಕೇನಂತೆ.
ಇಲ್ಲ ಇಲ್ಲ, ಫಸ್ಟ್ ನೀನು ಹೇಳು.
ಸರಿ, ನನಗೆ 97 ಕೊಟ್ಟಿದ್ದಾರೆ ಕಣೆ.
ಅಯ್ಯೋ, ನಿನಗೆ ತುಂಬ ಕಮ್ಮಿ ಅನಿಸುತ್ತೆ. ನನಗೆ 94 ಕೊಟ್ಟಿದ್ದಾರೆ ಕಣೆ.
ಅಯ್ಯೋ ರಾಮ, ನನಗೆ 3 ಮಾರ್ಕ್ಸ್ ಎಲ್ಲೋಯ್ತು ಅಂತ ತಲೆ ಕೆಟ್ಟೋಗಿದೆ ಗೊತ್ತಾ?
ಹೌದೇ? ಮನೇಲೇನಾದ್ರು ಗೊತ್ತಾದರೆ ನಮ್ಮ ಅಮ್ಮಂಗೆ ಮುಗೀತು ಕತೆ ನಂದು.
ಏ ಎತ್ತುಕಲೆ ನನ್ನ ಮಗ, ಎಷ್ಟು ಕೊಟ್ಟ ನನ್ನ ಮಗ ಮಾರ್ಕ್ಸ? ನಂಗ 37 ಕೊಟ್ಟವನೆ ಕಣೋ. ವಾ, ಪಾಸು. ಸರಿ, ನಿಂಗೆಷ್ಟು ಕೊಟ್ಟವ್ರೆ? ನಂಗೂ ಅಷ್ಟೇ ಕಣ, 35 ಕೊಟ್ಟವ್ರೆ. ನಾನು ಪಾಸ್ ಆಗ್ಬಿಟ್ಟೆ. ಒಂಥರ ಖುಷಿ ಆಗ್ತಿದೆ, ಪಾಸ್ ಆದ್ವಲ್ಲ, ಜೀವನದಲ್ಲಿ ಮುಂದೆ ಹೋಗ್ತಾ ಇದೀವಲ್ಲ ಅಂತ. ಸರಿ ಕಣೋ, ಹಂಗಾರೆ ಫುಲ್ ಪಾರ್ಟಿ ಮಾಡ್ಬಿಡೋಣ. ಊರವ್ರಿಗೆಲ್ಲರಿಗೂ ಸ್ವೀಟ್ ಕೊಟ್ಬಿಡೋಣ ಕಣೋ, ಅಕ್ಕಪಕ್ಕದ ಮನೆಯವ್ರಿಗೆ ಎಲ್ಲರಿಗೂ. ಪಾಸ್ ಆದ್ವಲ್ಲ ಅಂತ ಖುಷಿ ಯಾಕೆ ಆಗುತ್ತಲ್ಲ ಎಲ್ಲರಿಗೂ. ಯಾವಾಗಲೂ ಕೇಳೋರು, ಈ ಹುಡುಗರು ಹೆಂಗೆ ಓದ್ತಾರೆ, ಏನು ಮಾಡ್ತಾರೆ ಅಂತ. ನಾವಂತೂ ಫುಲ್ ಪಾರ್ಟಿ ಜಿಗ್ಗಿ ಜಗ ಜಿಗ್ಗಿ ಜಗ ಮಾಡೋಣ, ಓಕೆನಾ? ಸರಿ ಮಗ, ನಮ್ಮ ಊರಲ್ಲಿರೋರ್ಗೆಲ್ಲರಿಗೂ, ಎಲ್ಲರ ಮನೆ ನಾಯಿಗಳಿಗೂ, ಎಲ್ಲರ ಮನೇಲಿರೋ ಬೆಕ್ಕುಗಳಿಗೂ, ಕ್ರಿಮಿ ಕೀಟಗಳಿಗೂ ಎಲ್ಲರಿಗೂ ಪಾರ್ಟಿ ಕೊಟ್ಬಿಡೋಣ ಮಗ. ಏನು ಬೇಕು ಎಲ್ಲ ಕೊಡಿಸ್ಬಿಡೋಣ, ನಮ್ಮದೇ ಜೈ. ನಂಗೊಂದು ಡೌಟು ಕಣೋ, ನೀನು ನನ್ನ ಪೇಪರ್ನೇ ಕೂತ್ಕೊಂಡು ಬರ್ದೆ, ಕಾಪಿ ಮಾಡಿದೆ ಆಯಿತಾ? ನೀನು 37 ಮಾರ್ಕ್ಸ್ ಹೆಂಗೋ ಕೊಟ್ಟ ಅವನು, 2 ಮಾರ್ಕ್ಸ್ ಹೆಂಗೋ ಸಿಕ್ತು ನಿನಗೆ. ನನಗೆ 35 ಕೊಟ್ಟವನೆ. ಇಲ್ಲಿ ಬಿಡು ದೋಸ್ತ, ನೀನು ನನ್ನ ದೋಸ್ತ ಕಣೋ, ನೀನು ಚೆನ್ನಾಗಿರ್ಬೇಕು ಲೈಫಲ್ಲಿ, ಆಯಿತಾ? ಸರಿ ಸರಿ, ನಾವು ಇವಾಗ ಪಾರ್ಟಿ ಮೂಡಲ್ಲಿದ್ದೀವಿ, ಇವೆಲ್ಲ ಬೇಡ ಡಿಸ್ಕಷನ್. Okay, bye.